ಎಲ್ರಿಗೂ ನಮಸ್ಕಾರ. ನಾನು ಕಮ್ಯುನಿಟಿ ಪೋಸ್ಟಲ್ಲಿ ನಮ್ಮ ಮನೆ ಹತ್ರ ನಡೆದಿರೋವಂಥ ಒಂದು ಗೋಸ್ಟ್ ದೆವ್ವದ ಇನ್ಸಿಡೆಂಟ್ ಒಂದು ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ನಂಗೆ ತುಂಬ ಜನ ಯಾವಾಗ ಹಾಕ್ತೀರಾ ಯಾವಾಗ ಹಾಕ್ತೀರಾ ಸ್ಟೋರಿನ ಅಂತ ಕೇಳ್ತಾನೆ ಇದ್ರಿ. ಅದಕ್ಕೆ ನಾನು ಇವತ್ತು ವಿಡಿಯೋ ಮಾಡೇ ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಟೈಮ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ, ಹಂಗೆ ಲೈವಲ್ಲೇ ತೋರಿಸ್ತೀನಿ ಬನ್ನಿ. ನೋಡಿದ್ರಾ ಟೈಮ್ ಎಷ್ಟಾಗಿದೆ ಅಂತ? 12:25 ಆಗಿದೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಸೊ ವಿಡಿಯೋನ ಯಾರು ಸಹ ಸ್ಕಿಪ್ ಮಾಡ್ದಿರಾ ನೋಡಿ. ಎಲ್ಲಿ ಯಾಕೆ ಹೇಗಾಯ್ತು ಯಾವ ರೀತಿ ಅನ್ನೋದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಇದು 4-5 ವರ್ಷದಿಂದ ನಮ್ಮ ರೋಡಲ್ಲಿ ನಡೀತಾ ಇರೋವಂಥ ಸ್ಟೋರಿ ಇದಂತೂ. ಇನ್ಫ್ಯಾಕ್ಟ್ ನಾವು ಈ ಮನೆಗೆ ಬಂದಾಗಿಂದನೂ ನಡೀತಾ ಇದೆ ಅಂತಾನೆ ಹೇಳ್ಬೋದು, ಒಂದಲ್ಲ ಒಂದ್ ರೀತಿ. ನಾನು ಎಷ್ಟ್ರ ಮಟ್ಟಿಗೆ ನಿಜ ಎಷ್ಟ್ರ ಮಟ್ಟಿಗೆ ಸುಳ್ಳು ಅಂತಾನೆ ಇನ್ನು ನಾನು ಅದು ಅರ್ಗಿಸ್ಕೊಳಕ್ಕೂ ಆಗ್ತಿಲ್ಲ. ಅದಿನ್ನೂ ನನ್ಗದು ಒಂಥರ ಭ್ರಮೆ, ನಿಜನ ಸುಳ್ಳ ಅನ್ನೋದ್ರಲ್ಲೇ ಇದೀನಿ ನಾನು. ಸುಮಾರು ಒಂದು 4-5 ವರ್ಷದಿಂದ ಅಂತ ಅಂದ್ರೆ ನಮ್ಮ ಮನೆಯಿಂದ ಒಂದು 500ರಿಂದ 600 ಮೀಟ್ರು ಇರ್ಬೋದು ಮನೆ. ಅದು 4 ಬಿಲ್ಡಿಂಗ್ ಇದೆ, ಸಾರಿ 4 ಮನೆ ಇದೆ, ಬಾಡಿಗೆ ಮನೆ, ಒಂದು ಓನರ್ ಮನೆ. ಅಲ್ಲಿ ಬಂದ್ರೆ ಈ ಬಾಡಿಗೆಯವರು 1ರಿಂದ 2 ತಿಂಗಳಷ್ಟೇ, ಅದ್ರ ಮೇಲಂತೂ ಯಾರು ಇರಲ್ಲ. ಅವ್ರು ಹೋಗೋದ್ ಬಾಡಿಗೆ ಬಂದು ಅವ್ರು ಖಾಲಿ ಮಾಡ್ಕೊಂಡು ಹೋದ್ಮೇಲೆ ಹೇಳ್ತಾರೆ ಅವ್ರು ಹಿಂಗ್ ಹಿಂಗಿದೆ ನೋಡಿ ಅಂತ. ಓನರ್ಗೆ ಹೇಳಿದ್ರು ಆ ಯಮ್ಮ ಕಿವಿಗೆ ಹಾಕೊಂತ ಇರ್ಲಿಲ್ಲ. ಆ ಯಮ್ಮ ಈ ರೀತಿ ನಡೀತಾನೆ ಇತ್ತು. ಒಂದ್ ಸುಮಾರು ಒಂದು 4 ವರ್ಷದಿಂದ ನಡೀತಾನೆ ಇದೆ. ನನ್ಗೆ ಹೇಳೋದಿಕ್ಕೆ ನಂಗೆ ಗೂಸ್ ಬಂಪ್ಸ್ ಆಗ್ತಾ ಇದೆ, ನಂಗೆ ಭಯ ಆಗ್ತಾ ಇದೆ ಒಂಥರ ಹೇಳೋದಿಕ್ಕೆ. ನಿಜವಾಗ್ಲೂನು ಒಂಥರ ನನ್ಗೇನೆ ಶಿವರ್ ಆಗ್ತಾ ಇದೆ. ಆದ್ರೂ ಬೇಗ ಬೇಗ ಹೇಳಿ ಮುಗಿಸ್ಬಿಡ್ತೀನಿ ನಾನು. ತುಂಬಾ ಜನ ನನ್ಗೆ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಕೇಳ್ತಾನೆ ಇದ್ರಿ, ಬೇಗ ಹಾಕಿ ಬೇಗ ಹಾಕಿ ಅಂತ. ನಂಗೆ ನಿಜವಾಗ್ಲೂ ಆಕ್ಚುಲಿ ನಾನು ಶಿವರ್ ಆಗ್ತಾ ಇದೀನಿ ನಾನು. ಟೈಮ್ ಬೇರೆ 12:30 ಆಗೋಗ್ಬಿಟ್ಟಿದೆ. ಸೊ ಏನಾಯ್ತಪ್ಪ ಅಂತಂದ್ರೆ, ಅವ್ರು ವೆಕೆಟ್ ಖಾಲಿ ಮಾಡೋವಾಗ ಹೇಳ್ತಿದ್ರು ಅವ್ರು, ಇಲ್ಲ ನಮ್ಗೆ ಈ ತರ ಸಮಸ್ಯೆ ಆಗ್ತಿದೆ ನೋಡಿ ಸ್ವಲ್ಪ ಏನಾದ್ರು ಪರಿಹಾರ ಮಾಡ್ಸಿ ಅಂತ ಅಂದ್ಬಿಟ್ಟು. ಅವ್ರು ಯಾಕೋ ತಲೆ ಮೇಲೆ ಹಾಕೊಂತಿರ್ಲಿಲ್ಲ ಆ ಓನರ್ ಅವ್ರು, ಯಾಕೆ ಅಂತ ಗೊತ್ತಾಗ್ತಿರ್ಲಿಲ್ಲ ಯಾರಿಗೂನು. ಸರಿ ಆಯ್ತು, ಹಿಂಗಿರುವಾಗ ಒಂದ್ ದಿವಸ ಏನಾಯ್ತು, ನನ್ಗೆ ಓನಾಗಿ ಆಗಿದ್ದಿದ್ದು. ನಾನ್ ಅವಾಗ ನನ್ ಮಗ್ಳದು ಬಾಣಂತನದಲ್ಲಿದ್ದೆ ನಾನು. ಒಂದ್ 7 ತಿಂಗಳು 8 ತಿಂಗಳು ಆಗಿತ್ತು ಅವಾಗ ನನ್ಗೆ. ಹಿಂಗೆ ಆ ಸೈಡು ವಾಕಿಂಗ್ ಹೋಗೋವಾಗ ನಾನು ಹೋಗ್ತಾ ಇದ್ದೆ, ಹಂಗೆ ವಾಕಿಂಗ್ ಮಾಡ್ಕೊಂಡ್ ಬರೋಣ ಇರು ಅಂತ ಅನ್ಬಿಟ್ಟು. ಅವಾಗ ಒಬ್ರು ಅಂಕಲ್, ಯಾಕಮ್ಮ ನೀನ್ ಈ ಕಡೆ ಬರ್ತಾ ಇದೀಯಾ ಅಂತಂದ್ರು. ಇಲ್ಲ ಅಂಕಲ್, ಸುಮ್ನೆ ಬೇಜಾರಾಗ್ತಿತ್ತು ವಾಕಿಂಗ್ ಅಂತ ಬರ್ತಾ ಇದೀನಿ ಅಂತಂದೆ. ಬೇಡ ಹೋಗು, ಬರ್ಬೇಡ ಹೋಗು, ಈ ಕಡೆ ಎಲ್ಲ ಬರ್ಬೇಡ ನೀನು, ಬರ್ಕೂಡ್ದು ನೀನ್ ಯಾವತ್ತು ಈ ಕಡೆ ಅಂತಂದ್ರು. ನಾನ್ ನಮ್ಮ ಅಮ್ಮಂಗ್ ಬಂದ್ಬಿಟ್ಟು ಹೇಳ್ದೆ, ನೋಡಮ್ಮ ಆ ಅಂಕಲ್ಲು ಈ ಕಡೆ ಬರ್ಬೇಡ ಅಂತ ರೇಗ್ಬಿಟ್ರು ನನ್ಗೆ ಅಂತ. ಆಮೇಲೆ ನಮ್ಮಮ್ಮ ಅವತ್ ಹೇಳಲಿಲ್ಲ ನನ್ಗೆ, ನಾನು ಎದ್ರುಕೊಂಡ್ಬಿಡ್ತೀನಿ ಅಂತ ಅವತ್ ಹೇಳಲಿಲ್ಲ ನಂಗೆ.
ಸುಮಾರು ದಿವಸ ಬಿಟ್ಟು ಹೇಳಿದ್ರು ನನ್ಗೆ, ಇಲ್ಲ ಅಲ್ಲಿ ಸ್ವಲ್ಪ ಏನೋ ಜಾಗ ಸರಿ ಇಲ್ಲ, ಅದಕ್ಕೆ ಆ ರೀತಿ ಹೇಳಿದಾರೆ, ಹೋಗ್ಬೇಡ ನೀನು ಆ ಕಡೆ ಅಂತ ಹೇಳಿದ್ರು. ಗಾಡಿ ತಗೊಂಡು ಹೋಗಕ್ಕೂನು ನನ್ಗೆ ಭಯ ಆಗೋದು ಆ ಕಡೆ, ನಮ್ಮ ಅಮ್ಮ ಬೇರೆ ಆತರ ಹೇಳ್ಬಿಟ್ಟಿದ್ರಲ್ಲ ಅಂದ್ಬಿಟ್ಟು. ಅಲ್ಲಿ ಏನಂತಂದ್ರೆ ಹುಣ್ಸೆಹಣ್ ಮರ ಇದೆ, ಆಮೇಲೆ ಇನ್ನೊಂದು ಅದೇನೋ ಜಾಲಿ ಮರ ಅಂತಾರಲ್ಲ ಅದೆಲ್ಲ ಇದೆ ಅಲ್ಲಿ. ಆಮೇಲೆ ಹೇಳಿದ್ರು ನಮ್ಮಮ್ಮ ಆ ಕಡೆ ಹೋದಾಗ ನಾವು ನಮ್ದು ಕಸದ್ದು ಲಾರಿ ಬರಲ್ಲ ನಮ್ಗೆ ಹಾಕಕ್ಕೆ, ನಾವೇ ಆ ಸೈಡ್ ಎಲ್ಲ ಹೋಗ್ಬಿಟ್ಟು ಹಾಕ್ಬಿಟ್ಟು ಬೆಂಕಿ ಹಾಕ್ಬಿಟ್ಟು ಬರ್ಬೇಕು. ನಮ್ಮಮ್ಮ ಆ ಕಡೆ ಹೋದಾಗ ನಮ್ಮಮ್ಮಂಗೆ ಅಲ್ಲಿ ಅವರು ಸ್ಟೋರಿ ಹೇಳ್ಬಿಟ್ಟಿದ್ದಾರೆ, ಈ ರೀತಿ ಆಗ್ತಿದೆ ಏನೋ ರಾತ್ರಿ ಆದಾಗ ಏನೋ ಸೌಂಡ್ಸು ಅದು ಇದು ಕಿಚ್ಚೋದು ಆ ಥರ ಎಲ್ಲ ಬರ್ತಾ ಇರುತ್ತೆ, ಅದಕ್ಕೆ ಯಾರು ಇರಲ್ಲ ಇಲ್ಲಿ, ಎಲ್ಲ ಹೋಗ್ಬಿಡ್ತಾರೆ, ಇವ್ರಿಗೆ ಹೇಳಿದ್ರೆ ತಲೆ ಮೇಲೆ ಹಾಕೊಂತಿಲ್ಲ ಅಂತೆಲ್ಲ ಹೇಳಿದ್ದಾರೆ ನಮ್ಮಮ್ಮಂಗೆ. ನಮ್ಮಮ್ಮ ಬಂದ್ಬಿಟ್ಟು ಹೇಳಿದಾರೆ ನಮ್ಗೆ ಈ ತರ ಈ ತರ ಅಂದ್ಬಿಟ್ಟು. ನಾನು ನಮ್ಮ ಯಜಮಾನ್ರಿಗೆ, ನಮ್ಮ ಅತ್ತೆ ಮನೆಯವ್ರಿಗೆಲ್ಲ ಹೇಳ್ದೆ ಹಿಂಗ್ ಹಿಂಗೆ ಅಂತೆ ಅಂತ ಅಂದ್ಬಿಟ್ಟು. ನಮ್ಮ ಯಜಮಾನ್ರಂತೂ ಹ್ಞೂ ಕಣೆ ನನ್ಗೂ ಡೌಟ್ ಇತ್ತು, ನಿನ್ನ ಹೆಣ್ಣು ನೋಡಕ್ಕೆ ಅಂತ ಬಂದಾಗ ಅಲ್ಲಿ ಜಾಲಿ ಮರ ಬೇರೆ ಇತ್ತು, ನನಗ್ ಡೌಟ್ ಬಂದಿತ್ತು ಏನೋ ಐತೆ ಇಲ್ಲಿ, ಏನೋ ಐತೆ ಇಲ್ಲಿ ಅಂತ, ನೋಡು ನೀನ್ ಹೇಳಿದ್ಮೇಲೆ ನನಗೆ ಕನ್ಫರ್ಮ್ ಆಗೋಯ್ತು ಈಗ ಅಂತ ಅವ್ರು ಬೇರೆ ಒಂದ್ ಕಡೆ ಎದುರಿಸ್ಬಿಟ್ಟವ್ರು ನನ್ಗೆ. ಆಮೇಲೆ ಸರಿ ಇನ್ನೊಂದ್ ದಿವಸ ಏನಾಯ್ತು, ಸರಿ ಅದ್ ಹಂಗೆ ನಡೀತಿತ್ತು. ಇನ್ನೊಂದ್ ದಿವಸ ಏನಾಯ್ತು, ಈಗ ಒಂದು ಲಾಸ್ಟ್ ಇಯರ್ ಅಂತಂದ್ರೆ ಒಂದು ಜನವರಿ ಫೆಬ್ರವರಿ ಟೈಮಲ್ಲೇನೋ ನಾನು ನನ್ನ ಮಗಳು ಎಕ್ಸಾಕ್ಟ್ ಆ ಮನೆ ಇಲ್ಲಿದೆ ಅಂತಂದ್ರೆ ನಾನು ಎಕ್ಸಾಕ್ಟ್ ಅದ್ರ ಆಪೋಸಿಟ್ ನಿಂತ್ಕೊಂಡಿದ್ದೀನಿ. ನಾನು ನನ್ನ ಮಗಳು ಅವಳಿಗೇನೋ ತಿಂಡಿ ಬೇಕಿತ್ತು ಅಂದ್ಬಿಟ್ಟು ಕೊರ್ಸ್ಕೊಂಡು ನಡ್ಕೊಂಡ್ ಬರ್ತಾ ಇದೆ ಆ ರೋಡಲ್ಲಿ. ಹೋಗ್ಬೇಡ ಅಂತ ಹೇಳೋರೆ, ಏನು ಮಾಮೂಲಿ ಓಡಾಡೋ ರೋಡಲ್ಲಿ ಏನಪ್ಪಾ ಅಂದ್ಬಿಟ್ಟು ನಾನು ಹೆಂಗೋ ಹೋಗ್ಬಿಟ್ಟಿದ್ದೀನಿ. ಹೋಗ್ಬಿಟ್ಟು ಕರ್ಕೊಂಡ್ ಬರ್ತಾ ಇದ್ದೀನಿ. ಬರ್ಬೇಕಾದ್ರೆ ಅಲ್ಲಿ ನಿಂತ್ಕೊಂಡು ಏನೋ ಇದು ಹಸುನೋ ಏನೋ ಇತ್ತು ಅಲ್ಲಿ, ಹಸುನೋ ಏನೋ ಮಗಳಿಗೇನೋ ತೋರ್ಸ್ಕೊಂಡ್ ನೋಡ್ ಚಿನ್ನಿ ಅಲ್ಲಿ ಅಂತ ಅಂದ್ಬಿಟ್ಟು ಒಂದ್ ನಿಮಿಷದಿಂದ ಮ್ಯಾಕ್ಸಿಮಮ್ 3 ನಿಮಿಷ ಅಂತೂ ಆ ಸ್ಪಾಟಲ್ಲಿ ನಾನು ನಿಂತ್ಕೊಂಡಿದ್ದೀನಿ ಅವತ್ತು. ಆಪೋಸಿಟ್ ಅಲ್ಲೇನೆ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಅದು ನಿಂತ್ಕೊಂಡು ನಾನು ಚಿನ್ನಿ ಮನೆಗ್ ಬಂದ್ಬಿಟ್ವಿ. ಅದಾದ್ಮೇಲೆ ಏನಾಯ್ತು, ನಮ್ಮಮ್ಮ ಮಾಮೂಲಿ ತರ ಸುಮ್ನೆ ಕಸ ಹಾಕಕ್ಕೆ ಅಂತ ಅಂದ್ಬಿಟ್ಟು ಆ ಕಡೆ ಹೋಗಿ ಬಂದಿದ್ದಾರೆ. ಆಮೇಲೆ ಮಧ್ಯಾಹ್ನ ಹೋಗಿ ಒಂದ್ 3-4 ಗಂಟೆ ಆ ಕಸ ಹಾಕ್ಬಿಟ್ಟು ಬಂದಿದ್ದಾರೆ. ಅವಾಗ ಸ್ಟೋರಿ ಕೇಳಿಸ್ಕೊಂಡ್ ಬಂದಿದ್ದಾರೆ ನಮ್ಮಮ್ಮ. ಆ ಅಮ್ಮ ಅಲ್ಲಿದ್ದವ್ರು, ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದವರು. ಅವಾಗ ನಾವ್ ಹಿಂಗ್ ಹೋಗಿ ಹಿಂಗ್ ಬಂದಿದೀವಿ, ಅವಾಗ ಆ ಅಮ್ಮ ಎಕ್ಸ್ಪೀರಿಯನ್ಸ್ ಮಾಡಿರೋದಂತೆ ಇದು. ನಂಗೆ ನೋಡಿ ಕಿವಿ ಎಲ್ಲ ಒಂಥರ ಆಗ್ತದೆ ನಂಗೆ ಹೇಳ್ಬೇಕಾದ್ರೆ. ಏನೋ ಗೊತ್ತಿಲ್ಲ ಜಯಮ್ಮ ಅವರೇ, ಇಲ್ಲಿ ಒಬ್ಬ ಮನುಷ್ಯ ನಿಂತಿದ್ದ ಲುಂಗಿ ಉಟ್ಕೊಂಡು. ನಾನು ಯಾರು ಯಾರು ಅಂತ ಕೇಳೋಷ್ಟೊತ್ತಲ್ಲಿ ಪೊದೆ ಹತ್ರ ಹೋಗ್ಬಿಟ್ಟ ಅವನು. ನಂಗೊಂಥರ ಆಗೋಯ್ತು ಹಂಗೆ ಹಿಂಗೆ ಅಂತ. ನಂಗೆ ನಿಜವಾಗ್ಲೂ ಅದು ಈಗ ಹೇಳಕ್ಕೂ ಆಗ್ತಿಲ್ಲ ಸ್ಟೋರಿ ನನ್ಗೆ, ಆದ್ರೂ ಕಂಟಿನ್ಯೂ ಮಾಡ್ಬಿಡ್ತೀನಿ ಬೇಗ ಬೇಗ.
ಈ ತರ ಹೋಗ್ಬಿಟ್ರು ಅಂತ. ನಮ್ಮಮ್ಮ ಮನೆಗ್ ಬಂದು ನೀನ್ ಆ ಕಡೆ ಹೋಗ್ಲೇಬೇಡ ನೀನ್ ಇನ್ಮೇಲೆ, ಹಂಗೆ ಹಿಂಗೆ ಏನು ಕರ್ಕೊಂಡ್ ಹೋಗ್ತೀಯ ಮಗುನ ನೀನು ಅಂತೆಲ್ಲ ಬೈತಾ ಇದ್ರು. ಏನಾಯ್ತಮ್ಮ ಅಂತ ಅಂದಕ್ಕೆ ಈ ತರ ಅಂತೆ ನೋಡು ಅದು ಹಿಂಗೆ ಅಂತ ಅನ್ಬಿಟ್ಟು. ಆಮೇಲೆ ಸೀರಿಯಸ್ ಆಗಿ ಎಲ್ಲಾರು ಏನ್ ಮಾಡಿದ್ರು, ಇನ್ನೊಂದ್ ಮಗುಗ್ ಬೇರೆ ಅದು ಬಂದ್ಬಿಟ್ಟಿತ್ತು, ಅದು ಗಾಳಿ ಸೋಕ್ಬಿಟ್ಟಿತ್ತು ಒಂದ್ ಮಗುಗೆ. ಅದು ಸ್ವಲ್ಪ ಎಫೆಕ್ಟ್ ಆಗೋಗಿ ಆ ಮನೆಯವರೆಲ್ಲ ಸ್ವಲ್ಪ ಪ್ರೆಷರ್ ಹಾಕ್ಬಿಟ್ಟು ಅವ್ರಿಗೆ, ಇಲ್ಲ ನೀವೇನಾದ್ರೂ ಸೊಲ್ಯೂಷನ್ ಮಾಡ್ಲೇಬೇಕು ನೀವು ಅಂತೆಲ್ಲ ಹೇಳಿದಾಗ, ಅದು ಯಾವಾಗೋ ಒಂದು 20 ಇಯರ್ಸ್ ಬ್ಯಾಕ್ ಅಂತೆ ಆ ಯಮ್ಮ ಏನೋ ಸೂಸೈಡ್ ಮಾಡ್ಕೊಂಡಂತೆ ಏನೋ ಹೋಗಿದ್ದಿದ್ದು. ಅದು ನೋಡಿ 20 ಇಯರ್ಸ್ ಆದ್ರೂನು ಅದು ಹೋಗಿಲ್ಲ. ಆಮೇಲೆ ಏನೋ ದಿಗ್ಬಂಧನ ಅದು ಇದು ಎಲ್ಲ ಮಾಡಿಸಿ ಇವಾಗ ಏನೋ ಸ್ವಲ್ಪ ಪರವಾಗಿಲ್ಲ ಅನ್ನೋ ತರ ಇದೆ. ಆಮೇಲೆ ಜಾಲಿ ಮರ ಬೇರೆ ಇತ್ತಲ್ಲ ನಮ್ಮ ಮನೆಯಿಂದ ಒಂದು 200 ಮೀಟ್ರು ಆ ಕಡೆ, ಅಲ್ಲೇನೋ ಸ್ವಲ್ಪ ಸಮಸ್ಯೆ ಆಗಿ ಆ ಜಾಲಿ ಮರನು ಕಡ್ದಾಕಿದ್ದಾರೆ. ನನ್ನ ಹಣೆ ಬರ ನೋಡ್ರಿ, ನಾನು ನನ್ ಮದ್ವೆಗೆ ಫೋಟೋ ಹಿಡಿಬೇಕಾದ್ರೆ ಆ ಫೋಟೋಗ್ರಾಫರು ಜಾಲಿ ಮರ ಚೆನ್ನಾಗಿದೆ ಅಂತ ಅನ್ಬಿಟ್ಟು ಅಲ್ಲೇ ನಿಲ್ಸಿ ಫೋಟೋ ತೆಗ್ದವನೆ. ಆ ಮರನೇ ಇವಾಗ ಕಡ್ದಿರೋದು. ಚೆನ್ನಾಗಿದೆ ವ್ಯೂ ಚೆನ್ನಾಗಿದೆ ವ್ಯೂ ಚೆನ್ನಾಗಿದೆ ಅಂತ ಅನ್ಬಿಟ್ಟು ಅಲ್ಲಿ ನಿಲ್ಸ್ಬಿಟ್ಟು ಫೋಟೋ ತೆಗ್ದವನೆ ಆ ಫೋಟೋಗ್ರಾಫರು. ನನ್ಗೀಗ ಅದು ನೋಡ್ತಾ ಇದ್ರೆ ನನ್ಗೆ ಹೆಂಗಾಗುತ್ತೆ ಅಂತಂದ್ರೆ ನಿಜವಾಗ್ಲೂನು ಈ ತರ ಇನ್ಸಿಡೆಂಟ್ಸ್ ಎಲ್ಲ ಕೇಳಿದ್ರೆ ನಿಜ ನನಗೆ ಇನ್ನೊಂದಾಗಿರೋದು ಹೇಳ್ತೀನಿ ಕೇಳಿ. ನಾವ್ ಈ ಮನೆಗೆ ಹೊಸ್ದಾಗ್ ಬಂದಿದ್ವಿ ಅವಾಗ ನನಗೇನು ಅಭ್ಯಾಸ ಇತ್ತು ಅಂದ್ರೆ, ಹೊಸ್ದಾಗ್ ಬಂದಿದ್ವಲ್ಲ, ನನ್ನ ಹತ್ರ ಗಾಡಿ ಬೇರೆ ಇತ್ತಲ್ವಾ, ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಿದ್ದು ನನ್ನ ಹಳೆ ಮನೆ ಹತ್ರ. ಸೊ ನಾನು ಇಲ್ಲಿಂದ ನನ್ನ ಹಳೆ ಮನೆಗೆ ಹೋಗ್ಬೇಕು ಅಂದ್ರೆ ಆಲ್ಮೋಸ್ಟ್ ಒಂದು 15 to 18 kilometers ಆಗೋದು. ಡೈಲಿ ಹಿಂಗೆ ಬೇಜಾರಾಗ್ತಿತ್ತಲ್ವಾ ಅಂತ ಅಂದ್ಬಿಟ್ಟು ಹೋಗೋದು ಬರೋದು ಹಿಂಗ್ ಮಾಡ್ತಿದ್ದೆ. ಅವಾಗ ಏನಾಯ್ತು, ನನ್ಗೇನ್ ಒಂದ್ ಅಭ್ಯಾಸ ಅಂತಂದ್ರೆ, ನನ್ನ ಸ್ಕೂಟ್ರಲ್ಲಿ ನನ್ನ ಗಾಡೀಲಿ ನಾನು ಹೋಗ್ತಿರ್ಬೇಕಾದ್ರೆ ಮಿರರ್ ನೋಡ್ಕೊಂಡು ಬರೋ ಅಭ್ಯಾಸ ನನ್ಗೆ. ಮಿರರ್ ನೋಡೋದು ನೋಡೋದು ಹಿಂಗ್ ನೋಡಿ ನೋಡಿ ಬರೋ ಅಭ್ಯಾಸ. ಸಡನ್ ಆಗಿ ನೋಡ್ತೀನಿ, ಏನೋ ಒಂಥರ ಅನ್ನಿಸ್ತು ನಂಗೆ, ಒಂಥರ ವಿಶಕ್ತಿ ತರ ಅನ್ನಿಸ್ತು. ಆಮೇಲೆ ತಿರ್ಗಾ ಏನ್ ಮಾಡ್ತೀನಿ, ಮನೆಗ್ ಬಂದ್ಬಿಟ್ಟೆ ನಾನು. ಹಂಗೆ ಮನೆಗ್ ಬಂದೆ ಒಂದ್ ನಿಮಿಷ. ಆಮೇಲೆ ಏನಾಯ್ತು, ಮನೆಗ್ ಬಂದೆ ನಾನು. ಮನೆಗ್ ಬಂದೆ, ಕರೆಂಟ್ ಬೇರೆ ಹೋಗಿತ್ತು ಅವಾಗ. ಇರು FM ಕೇಳೋಣ ಅಂದ್ಬಿಟ್ಟು ಇಯರ್ ಪೀಸ್ ಹಾಕೊಂಡ್ ಟೆರೆಸ್ ಮೇಲೆ ಬಂದ್ರೆ ಜಸ್ಟ್ ಹಿಂದೆ ತಿರುಗ್ದೆ ಅಪ್ಪ ಅಷ್ಟೇ, ನಾನು ಏನೋ ಒಂದು ಬ್ಲ್ಯಾಕ್ ಕಲರ್ ಆಗಿ ನಿಂತಿತ್ತು. ಅವತ್ತು ಲಾಸ್ಟ್ ನಾನು ಬಂದು ಮನೆ ಒಳಗಡೆ ಮಲಗ್ದವಳು 15 ದಿವಸ ಜ್ವರ ಬರ್ಸ್ಕೊಂಡ್ ಮಲಗಿದೀನಿ. ನನಗೆ ಇನ್ನೂ ಗೊತ್ತಿಲ್ಲ ನಾನು ಏನ್ ನೋಡ್ದೆ, ನನ್ಗೆ ಏನಾಯ್ತು ಅಂತ ನನ್ಗೆ ಇನ್ನೂ ಅದು ಗೊತ್ತಿಲ್ಲ. ಆಮೇಲೆ ಇಲ್ಲಿರೋರೆಲ್ಲ ಹಬ್ಬಿಸ್ಬಿಟ್ಟಿದ್ರು, ಅಯ್ಯೋ ಇಲ್ಲೇನೋ ಇದೆ ಇಲ್ಲೇನೋ ಇದೆ, ಟೆರೆಸ್ ಮೇಲೆ ಏನೋ ಇದೆ, ಅಲ್ಲಿದೆ ಇಲ್ಲಿದೆ ಅಂತೆಲ್ಲ ಹಂಗೆ ಎದುರಿಸ್ಬಿಟ್ಟಿದ್ರು. ನಿಜವಾಗ್ಲೂ ಹೆಂಗ್ ಆಗೋಗ್ಬಿಟ್ಟಿತ್ತು ಅಂತಂದ್ರೆ ಆ ಟೈಮಲ್ಲಿ ನನ್ಗೆ ನನ್ ಜ್ವರ ಬಂದು ಮಲಗಿರೋದಕ್ಕೂನು ಅವ್ರು ಹೇಳಿದಿರೋದಕ್ಕೂನು ಒಂದೇ ಆಗೋಗ್ಬಿಟ್ಟಿತ್ತು. ಅಲ್ಲಿ ಇದಾಳಾಗೋಗ್ಲಿ ಅಂತಂದ್ರೆ ಇವಾಗ ರೀಸೆಂಟ್ ಆಗಿ ನನ್ ಮಗನ್ ಡೆಲಿವರಿ ಆದ್ಮೇಲೆ ಹಾಸ್ಪಿಟ್ಲಲ್ಲಿ ಬೇರೆ, ಅದು ಹಾಸ್ಪಿಟ್ಲಲ್ಲಿ ಬೇರೆ ನೋಡ್ಬಿಟ್ನ ನಾನು. ಹಾಸ್ಪಿಟ್ಲಲ್ಲಿ ಯೂಶಲಿ ಇರುತ್ತೆ, ನಾನು ಅದ್ ಮೈಂಡಿಗೆ ಬರ್ಲಿಲ್ಲ ನನ್ಗೆ. ಡೆಲಿವರಿ ಆದ್ಮೇಲೆ ವಾಕಿಂಗ್ ಮಾಡಿ ಅಂತ ಬಿಡ್ತಾರಲ್ವಾ, ಊಟ ಆಗಿತ್ತು ಅಂತ ಅಂದ್ಬಿಟ್ಟು ಒಂದ್ 8:30 9:30ಗೆ ವಾಕಿಂಗ್ ಮಾಡ್ತಿದ್ದೆ ನಾನು. ಆ ಒಂದು ವಾರ್ಡು ನಮ್ದು ಸಪ್ರೇಟ್ ವಾರ್ಡ್ ಇತ್ತು, ಇನ್ನ ಒಂದೆಲ್ಲ ಅಫಿಷಿಯಲ್ ವಾರ್ಡ್ಸು. ಅಲ್ಲೆಲ್ಲ ಖಾಲಿ ಆಗ್ಬಿಟ್ಟಿದ್ರು, ಒಬ್ರು ಪೇಷಂಟ್ ಇರ್ಲಿಲ್ಲ ಅಲ್ಲಿ. 2 ಡೇಸ್ ಇಂದ ಇದ್ರು, ನಾನು ಆಲ್ಮೋಸ್ಟ್ 5 to 6 days ಇದ್ದೆ. 2 ಡೇಸ್ ಇಂದ ಇದ್ರು ಥರ್ಡ್ ಡೇಗೆ ಯಾವ ಪೇಷಂಟು ಇರ್ಲಿಲ್ಲ. ನನ್ನ ಹಣೆ ಬರ, ನಾನ್ ಯಾವ್ದೋ ಜ್ಞಾನದಲ್ಲಿ ಫುಲ್ಲು ಸುತ್ತಾಡ್ಬಿಟ್ಟಿದ್ದೀನಿ ಅಲ್ಲಿ. ಆಮೇಲೆ ರಿಯಲೈಸ್ ಆಗಿ ಬಂದು ಅವಾಗ ಬಿಗ್ ಬಾಸ್ ಏನೋ ನಡೀತಿತ್ತು, 12 ಗಂಟೆವರೆಗೂ ಬಿಗ್ ಬಾಸ್ ನಡೀತಿತ್ತು ಫೈನಲ್ಲು. ಆಮೇಲೆ ಸರಿ ಅಂದ್ಬಿಟ್ಟು ಬಿಗ್ ಬಾಸ್ ನೋಡಕ್ಕೆ ಅಂತ ಒಂದ್ ಕುತ್ಕೊಂಡಪ್ಪ, ಅಲ್ಲಿ ಕುತ್ಕೊಂಡೆ. ಸಡನ್ ಆಗಿ ಹಿಂಗ್ ತಿರುಗ್ತೀನಿ, ಬ್ಲ್ಯಾಕ್ ಆಗಿ ನಿಂತಿತ್ತು. ನಾನು ಅವಾಗೂ ನಂಗೆ ರಿಯಲೈಸ್ ಆಗಿಲ್ಲ. ಆಮೇಲೆ ರಿಯಲೈಸ್ ಆಗಿ ಬಿಗ್ ಬಾಸ್ ಎಲ್ಲ ಆಫ್ ಮಾಡ್ಬಿಟ್ಟು ಹೋಗಿ ಮಲ್ಕೊಬಿಟ್ಟೆ ನಾನು. ಇವಾಗ ನೈಟೆಲ್ಲ ಡ್ರಿಪ್ಸ್ ಹಾಕಿರ್ತಾರಲ್ವಾ, ಆ ಡ್ರಿಪ್ಸ್ ಇಂದ ನನಗೆ ಭಯ ಸ್ಟಾರ್ಟ್ ಆಯ್ತೋ ಏನೋ ನನಗೆ ಗೊತ್ತಿಲ್ಲ. ಇದಕ್ಕಿದ್ದಂಗೆ ರಾತ್ರಿ ನಾನು ಕಿರ್ಚ್ಕೊಂಬಿಟ್ಟೆ, ಅಯ್ಯೋ ನಂಗೆ ಶೆಕೆ ಆಗ್ತಿದೆ, ಶೆಕೆ ಆಗ್ತಿದೆ, ಶೆಕೆ ಆಗ್ತಿದೆ, ನಂಗೆ ಡಾಕ್ಟ್ರನ್ ಕರೀರಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಕಿರ್ಚಾಡ್ಬಿಟ್ಟೆ ನಾನು. ನಂಗೆ ಶೆಕೆ ಆಗ್ಬಿಟ್ರೆ ತುಂಬಾ ಉಸಿರು ಕಟ್ಬಿಡುತ್ತೆ ನನ್ಗೆ, ಅದ್ ನೆನ್ಸ್ಕೊಂಡ್ ಹಂಗಾಯ್ತು ಇಲ್ಲ ಏನೋ ಗೊತ್ತಿಲ್ಲ ನನ್ಗೆ. ಆಮೇಲೆ ಬೆಳಗ್ಗೆ ಅದೇ ಮಾರನೇ ದಿವಸ ಬೆಳಗ್ಗೆ ಏನಾಯ್ತು ನನ್ಗೆ, 7 ಗಂಟೆಗೇನೋ ನಮ್ಮತ್ತೆ ಸುಮ್ನೆ ಕಿಟಕಿ ತೆಗೆದ್ರು ಅಷ್ಟೇ, ರೂಮ್ದು ಕಿಟಕಿ ತೆಗೆದ್ರೆ ಸಡನ್ ಆಗಿ ನನ್ ಚಳಿ ಜ್ವರ ಸ್ಟಾರ್ಟ್ ಆಗೋಯ್ತು ಅವತ್ತು. ಸ್ಟಾರ್ಟ್ ಆಗಿದ್ಕೆ ಡ್ರಿಪ್ಸು ಅದು ಇದು ಹಾಕಿ 3-4 ಬೆಡ್ಶೀಟ್ ಒದ್ದಿಸಿದ್ರು ನನ್ ಚಳಿ ಜ್ವರ ಕಮ್ಮಿ ಆಗ್ತಾ ಇಲ್ಲ. ಅವತ್ತು ಚಳಿ ಜ್ವರ ನನಗ್ ಬರಕ್ ಸ್ಟಾರ್ಟ್ ಆಗಿದ್ದು ನನ್ ಮಗನ್ ಡೆಲಿವರಿ ಆದ್ಮೇಲೆ ಅದೇನೋ ಒಂದ್ ನೋಡ್ಬಿಟ್ಟು ಇವತ್ತಿನವರೆಗೂ ನನಗೆ ಅದು ಚಳಿ ಜ್ವರ ಇನ್ನೂ ಬಿಟ್ಟಿಲ್ಲ ನನಗೆ. ಅದೇನಕ್ಕೆ ಹಂಗಾಯ್ತು ಅಂತಾನೆ ನನಗ್ ಗೊತ್ತಿಲ್ಲ ನಿಜವಾಗ್ಲೂನು ನಂಗೆ. ಅಲ್ಲ, ನನ್ಗೆ ಅಷ್ಟು ಮಾತ್ರ ತಲೆಗೆ ಹೊಳಿಯೋದ್ ಬೇಡವಾ, ಹಾಸ್ಪಿಟ್ಲ್ಗಳಲ್ಲಿ ಸ್ವಲ್ಪ ಆ ರೀತಿ ಎಲ್ಲ ಇರುತ್ತೆ, ಹುಷಾರಾಗಿರ್ಬೇಕು ನಾನು ಅಂತ. ನನ್ಗೆ ಅದ್ರ ಓಡಾಡ್ತಾ ಇದೀನಿ, ನಾನು ವಾಕಿಂಗ್ ಮಾಡ್ತಾ ಇದೀನಿ, ನಾನೇ ಒಂದ್ ದೊಡ್ಡ ದೆವ್ವದ ತರ ಓಡಾಡ್ತಾ ಇದೀನಿ ಅಲ್ಲಿ. ನನ್ಗೆ ಆ ಹೆಸ್ರೇಳಕ್ಕೂ ಭಯ ಆಗ್ತಿದೆ ನನ್ಗೆ ನಿಜವಾಗ್ಲೂನು. ಫುಲ್ ನನ್ಗೆ ಇವತ್ತು ನಾನ್ ಮಲ್ಕೊಂತೀನೋ ಅಲ್ವೋ ಗೊತ್ತಿಲ್ಲ, ನಾನು ಆ ತರ ವಿಡಿಯೋ ಮಾಡ್ಬಿಟ್ಟಿದೀನಿ. ಎಲ್ಲ ಕೇಳ್ತಿದ್ರು ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿದೀನಿ. ಇದೆಲ್ಲ ನಂಬ್ತೀರಾ ನೀವೆಲ್ಲ? ಒಂದ್ ಒಳ್ಳೇದಿದೆ ಅಂದ್ಮೇಲೆ ಕೆಟ್ಟದ್ದು ಇರುತ್ತೆ. ಸೊ ಯಾರೆಲ್ಲ ಇದೆಲ್ಲ ನಂಬ್ತೀರಾ, ನಿಮ್ಗೆ ಅನುಭವಕ್ಕೆ ಬಂದಿರೋದ್ನೆಲ್ಲ ನನಗೂ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ನಾನು ಎಷ್ಟ್ರ ಮಟ್ಟಿಗೆ ನನ್ಗೆ ಫೀಲ್ ಆಗಿದ್ದು ನಿಜನಾ ಸುಳ್ಳ ಅಂತ ನನಗೂ ಗೊತ್ತಾಗುತ್ತೆ. ನಾವೇನಾದ್ರೂ ಒಂದು ರಿಯಾಲಿಟಿಯಾಗಿ ಹೇಳ್ಬೇಕು ಅಂತಂದ್ರೆ ಒಂದು ಗೂಸ್ ಬಂಪ್ಸ್, ಒಂಥರ ವೈಬ್ರೇಷನ್ ಆಗುತ್ತಲ್ಲ, ಆ ಥರ ಎಲ್ಲ ಆಗ್ತಿದೆ ನನ್ಗೆ. ಸೊ ಗೊತ್ತಿಲ್ಲ ನಾನು ಇವತ್ತು ನಿದ್ದೆ ಮಾಡ್ತೀನೋ ಇಲ್ವೋ ಅಂತ ಅಂದ್ಬಿಟ್ಟು. ನಾನು ಇದೇ ಟೈಮು ಏನು ಚೂಸ್ ಮಾಡ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ ಅಂತಂದ್ರೆ, ಏನೋ ಮಾಡ್ಬೇಕು ಅಂತ ಅನ್ನಿಸ್ತು ನಂಗೆ. ಡೇ ಟೈಮ್ ಮಾಡೋದಕ್ಕಿಂತ ನಾನು ಎಷ್ಟು ಮಟ್ಟಿಗೆ ಸ್ಟ್ರಾಂಗ್ ಆಗಿದ್ದೀನಿ, ನಾನು ಎಷ್ಟು ಮಟ್ಟಿಗೆ ಧೈರ್ಯವಾಗಿದ್ದೀನಿ ಅಂತ ನಾನೇ ಅನ್ಕೋಬೇಕಾಗಿತ್ತು, ಸೊ ತಿಳ್ಕೊಬೇಕಾಗಿತ್ತು. ಹಂಗಾಗಿ ನಾನು ಇದೇ ಟೈಮ್ ಚೂಸ್ ಮಾಡಿದೆ. ಇದೇ ಟೈಮು ಅಂತಂದ್ರೆ ನಾನು ಇನ್ನೂ ಲೇಟಾಗಿ ಮಾಡೋಣ ಅಂತ ಅನ್ಕೊಂಡಿದ್ದೆ. ಬೇಡ ಸಾಕು ಇದೇನೆ 12:30 ಸಾಕು ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನನ್ನ ಮಗ ಮಲ್ಕೊಂಡಿದ್ದ. ನನ್ನ ಲೈಫಲ್ಲಿ ನಾನು ಪರ್ಸ್ನಲ್ ಆಗಿ 2 ಸಲ ಫೀಲ್ ಮಾಡಿದ್ದೀನಿ. ಒಂದು, ನಾವು ಹೊಸ್ದಾಗ್ ಬಂದಾಗ ಟೆರೆಸ್ ಮೇಲೆ ಆಗಿದ್ದಂಥ ಅನುಭವ, ಆಮೇಲೆ ಹಾಸ್ಪಿಟ್ಲಲ್ಲಿ ಆಗಿದ್ದಂಥ ಅನುಭವ.
ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಆಮೇಲೆ ನನ್ನ ಫ್ರೆಂಡ್ ಒಬ್ಬರು ತೀರೋದಾಗೂ ನನ್ಗೊಂಥರ ಅನುಭವ ಆಗಿತ್ತು ಅದು. ಈ ಥರ ಒಂದು ನಾಯಿ ಬೊಗಳೋದು ಆ ಥರ ಎಲ್ಲ. ಆಮೇಲೆ ಇನ್ನೊಂದೇನು ಅಂದರೆ, ಇಲ್ಲಿ ನಮ್ಮನೆ ಹತ್ರ ರೋಡಲ್ಲಿ ಆಹಾ ಆ ನಾಯಿಗಳು ಅಳೋದು ಬೊಗಳೋದು, ಯಪ್ಪ ಅದನ್ನ ಕೇಳಿಸ್ಕೊಂಡ್ರೇನೆ ಭಯ ಆಗ್ಬಿಡುತ್ತೆ. ಆ ರೀತಿ ಆಡ್ತಿತ್ತು ಅದು. ಆ ಥರ ಅಳೋದಕ್ಕೂ ಬೊಗಳೋದಕ್ಕೂ ಏನೋ ಮೊನ್ನೆ ಇಲ್ಲ ಆ ಥರ ಇನ್ಸಿಡೆಂಟ್ ಆಯ್ತಾ. ಅವರು ಸದ್ಯ ಹೆಂಗೋ ಎಲ್ಲ ಕ್ಲಿಯರ್ ಮಾಡಿ ಸುಮ್ಮನೆ ಇರ್ಸಿದ್ದಾರೆ. ಆ ಕಡೆ ಹೋಗೋದಕ್ಕೂ ನಮಗೆ ಭಯ ಆಗುತ್ತೆ. ನಾನು ಆ ಕಡೆ ಏನಾದ್ರು ಹೋದ್ರೆ, ಹೋಗಲ್ಲ, ಹೋದ್ರೆ ಮಾತ್ರ ಅದು ನಾನು ಅದು ಬಿಲ್ಡಿಂಗ್ ಫೋಟೋನೋ ಅಥವಾ ವಿಡಿಯೋನ ಹಂಗೆ ಒಂದ್ 2-3 ಸೆಕೆಂಡ್ ಕ್ಯಾಪ್ಚರ್ ಮಾಡಿ ಹಂಗೆ ಹಾಕ್ಬಿಡ್ತೀನಿ ನಾನು, ಓಕೆನಾ. ನಂಗೆ ಅದು ಹೆಸ್ರು ಹೇಳಕ್ಕೂ ನಂಗೆ ಭಯ ಆಗ್ತಿದೆ, ಅಷ್ಟ್ರ ಮಟ್ಟಿಗೆ ಇದಾಗ್ಬಿಟ್ಟಿದ್ದೆ. ಯಾಕೆ ಅಂದ್ರೆ ಅದೊಂದು ಮಗು ಮೇಲೆ ಬಂದ್ಬಿಟ್ಟಿತ್ತಲ್ವಾ, ಹಂಗಾಗಿ ಸ್ವಲ್ಪ ಎಲ್ಲರೂ ಸ್ವಲ್ಪ ಸ್ಟ್ಯಾಂಡ್ ತಗೊಂಡ್ರು. ಸುಮ್ಮನೆ ಈ ಹುಣಸೆ ಮರ, ಜಾಲಿ ಮರ ಅದ್ರಲ್ಲೆಲ್ಲ ಸುಮ್ಮನೆ ಹಿಂಸೆಗಳ ಅವೆಲ್ಲ. ಏನಪ್ಪ ಅವ್ರು ಏನಕ್ಕೆ ಅಷ್ಟು ತಾತ್ಸಾರ ಮಾಡ್ತಿದ್ರು ಅಂತಾನೆ ಗೊತ್ತಿಲ್ಲ. ಎಲ್ರು ಹೇಳ್ತಾನೆ ಇದ್ರು, ಅಯ್ಯೋ ಏನೋ ಸೌಂಡ್ ಬರುತ್ತೆ, ಏನೋ ಸೌಂಡ್ ಬರುತ್ತೆ, ಏನೋ ಇದೆ ಏನೋ ಇದೆ ಅಂದ್ರೂ ಅವ್ರ ತಲೆ ಮೇಲೆ ಹಾಕೋತಿರ್ಲಿಲ್ಲ. ಯಾವಾಗ ಒಂದೆರಡು ಮೂರು ಅನುಭವಗಳಾಯ್ತು ಅವಾಗ ಅವ್ರು ಸ್ಟ್ರಾಂಗ್ ಆಗಿ ತಗೊಂಡು ಇದ್ ಮಾಡಿದ್ದಾರೆ. ಸದ್ಯ ಏನೋ ಆಗದಿದ್ರೆ ಸಾಕಪ್ಪ ಅಂತ ಅನ್ಸ್ಬಿಟ್ಟಿದೆ ನನ್ಗೆ. ಏನೂ ಆಗಲ್ಲ. ಹಂಗೆ ಕಮೆಂಟ್ ಮಾಡಿ, ನನಗೆ ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡ್ತಾರೆ. ಇನ್ನೂ ಒಳ್ಳೊಳ್ಳೆ ವಿಷಯಗಳು ನಾನು ಶೇರ್ ಮಾಡ್ಕೊತೀನಿ. ಈ ವಿಷಯ ಶೇರ್ ಮಾಡಬೇಕು ಅಂತ ನಾನು ಈ ಟೈಮಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೂ ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ, ಓಕೆನಾ. Thank you, thank you so much. ನನ್ನ ಕೈಲಿ ಇಷ್ಟೇ ಹೇಳೋದಕ್ಕಾಗೋದು. ಬೇಕಿದ್ರೆ ಪಾರ್ಟ್ 2 ಮಾಡಬೇಕು, ಇನ್ನೂ ಹೇಳಬೇಕು ಅಂತಂದ್ರೆ ಕೆಲವೊಂದು ವಿಚಾರಗಳು ಇನ್ನೂ ನಾನು ಹೇಳ್ಬೇಕಿತ್ತು, ಆದ್ರೆ ನನಗೆ ಹೇಳಕ್ ಸಾಧ್ಯ ಆಗಿದ್ದು ಇಷ್ಟೇನ. ನಾನು ಹೇಳ್ಬೇಕು ಅಂತಂದ್ರೆ ಮಾರ್ನಿಂಗ್ ವಿಡಿಯೋ ಮಾಡ್ತೀನಿ. ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ ನನ್ನ video. Thank you so much, thank you.